ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ಆಲ್ರೆಡಿ ಇದನ್ನು ನಾನು ನಿಮಗೆ ಹೇಳಿದ್ದೀನಿ. ತಾರಕ ಮಂತ್ರದ ಒಂದು ವೈಬ್ರೇಷನ್ಸು, ಅದರ ಒಂದು ಶಕ್ತಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದು. ಸೊ ನೀವು ಬೇಕಾದ್ರೆ ಇದನ್ನು ಟ್ರೈ ಮಾಡಿ. ನಾನು ಒಂದು ತಾರಕ ಮಂತ್ರ ಆ ಸ್ವಾಮಿಯ ಕೃಪಾಶೀರ್ವಾದದಿಂದ ನಾನೇ ಹೇಳಿದ್ದೀನಿ. ಆ ಒಂದು ತಾರಕ ಮಂತ್ರ 27 ನಿಮಿಷದ ತಾರಕ ಮಂತ್ರ ಇದೆ. ಅದು ಇವತ್ತು ರಾತ್ರಿ ಸುಮಾರು ಒಂದು 9:30ಗೆ ಟೆಲಿಕಾಸ್ಟ್ ಆಗ್ಬೋದು. ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ ಇದನ್ನು ನೀವೇನು ಮಾಡಬೇಕು ಅಂದರೆ, ರಾತ್ರಿ ಮಲಗುವಾಗ ಒಂದು ಸಾರಿ ಕೇಳಿ ಮಲಗಬೇಕು. ಓಕೆ, ಸೊ ಇದಾದ ಮೇಲೆ ಅದನ್ನು ಮಾರನೇ ದಿವಸ ಬೆಳಗ್ಗೆ ನೀವು ಎದ್ದ ತಕ್ಷಣ ಯಾವ ಬೆಡ್ಡಲ್ಲಿ ನೀವು ಮಲಗಿರ್ತೀರೋ ಒಂದು ಸಾರಿ, ಅಂದರೆ ನೀವು ಅದನ್ನು ವಾಟ್ಸಾಪಿಗೆ ಅಪ್ಲೋಡ್ ವಾಟ್ಸಾಪಿಗೆ ಅದನ್ನು ಲಿಂಕ್ ಇಟ್ಕೊಂಡ್ರೂ ಸಾಕು. ಸೊ ಅದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಹಾಸಿಗೆಯಿಂದ ಹೊರಗಡೆ ಬರೋಕ್ಕಿಂತ ಮುಂಚಿತವಾಗಿ ಅದನ್ನು ಒಂದು ಸಾರಿ ಕೇಳಿಕೊಂಡು ಹೊರಗಡೆ ಬರಬೇಕು. ಮತ್ತು ರಾತ್ರಿ ಮಲಗುವಾಗ ಅದನ್ನು ನೀವು ಪ್ಲೇ ಮಾಡಿ ಮಲಗಿ. ಸೊ ಇದು ಇವತ್ತು ರಾತ್ರಿ ಟೆಲಿಕಾಸ್ಟ್ ಆಗುತ್ತೆ. ಎರಡು ಅಕ್ಕಪಕ್ಕನೇ ಇರುತ್ತೆ. ಈ ವಿಡಿಯೋ ಫಸ್ಟು ಅಪ್ಲೋಡ್ ಆಗುತ್ತೆ. ಇದಾದ ನಂತರನೇ ನೆಕ್ಸ್ಟ್ ಡೇ ಅದೇ ಅಪ್ಲೋಡ್ ಇರುತ್ತೆ. Will be confuse ಇದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ನಾನು ಅದರದ್ದು ಲಿಂಕ್ ಕಳಿಸ್ತೀನಿ ನಿಮಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಯಾರಿಗೆ ಮನೆಯಲ್ಲಿ ಹೆಲ್ತ್ ಇಶ್ಯೂಸ್ ಇರುತ್ತೋ ಅವರು ಈ ಒಂದು ತಾರಕ ಮಂತ್ರನ ಆ ಒಂದು ತಾಮ್ರ ತಮಗೆ ಮೇಲೆ ನಿಮ್ಮ ಮೊಬೈಲ್ನ ಇಟ್ಟುಬಿಟ್ಟು ಅದನ್ನು ಪ್ಲೇ ಮಾಡಿ ಆ ನೀರನ್ನು ನೀವು ಹೆಲ್ತ್ ಇಶ್ಯೂಸ್ ಇದ್ದವ್ರಿಗೆ ಕೊಡ್ಬೋದು. ಆಮೇಲೆ ಮನೆಯಲ್ಲಿ ಜಗಳ, ಕಿರಿಕಿರಿ, ಸಮಸ್ಯೆಗಳು ಬರ್ತಾಯಿದ್ರೆ ಈ ಮನೆಯಲ್ಲಿ ಫಸ್ಟು ಸಂಪೂರ್ಣವಾಗಿ ಆ ನೀರನ್ನು ಪ್ರೋಕ್ಷಣೆ ಮಾಡಿ. ಇದನ್ನು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮರಾಠಿ ಸುಮಾರು ಜನರಿಗೆ ಓದೋಕ್ಕೆ ಬರಲ್ಲ, ಅದು ಕಷ್ಟ ಇದೆ. ಅದನ್ನು ಓದೋಕ್ಕೂ ಬರಲ್ಲ, ಅದನ್ನು ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ ಅಂಥೇಳಿ ಈ ಒಂದು ರೆಮಿಡೀಸ್ನ ನಾವು ಮಾಡ್ತಾಯಿದ್ದೀವಿ. ಸೊ ಮತ್ತು ಮನೆಯಲ್ಲಿ ನೀವು ಎದ್ದ ತಕ್ಷಣ ನಿಮ್ಮ ಮನೆ ಸೆಂಟ್ರಲ್ ಹಾಲಲ್ಲಿ ಇದು ಆಡಿಯೋ ವಿಡಿಯೋ ಎರಡೂ ಇದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಪ್ಲೇ ಮಾಡಿ ಇಟ್ಬಿಡಬೇಕು ಒಂದು ಸಾರಿ ಸೆಂಟ್ರಲ್ ಹಾಲಲ್ಲಿ. ಇದರಲ್ಲಿ ದತ್ತ ಮಹಾರಾಜರ ವಿಗ್ರಹ, ಸ್ವಾಮಿ ಸಮರ್ಥರ ಪಾದುಕೆ, ಸ್ವಾಮಿ ಸಮರ್ಥರ ವಿಗ್ರಹ ಎಲ್ಲ ಇರುತ್ತೆ. ಅದು ನಿಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ. ಆ ವಿಡಿಯೋ ಒಂದು ಪಾಸಿಟಿವ್ ನಿಮ್ಮ ಮನೆಯಲ್ಲಿ ವೈಬ್ರೇಷನ್ ಆಗ್ತಾ ಇರುತ್ತೆ. ಖಂಡಿತವಾಗಿ ಇದನ್ನು ನೀವು ಟ್ರೈ ಮಾಡಿ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಅಂತಂದರೆ, ಸೊ 7 ಡೇಸ್ ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ರಾತ್ರಿ ಮಲಗುವಾಗ ಕಂಪಲ್ಸರಿ, ಬೆಳಗ್ಗೆ ಎದ್ದ ತಕ್ಷಣ ಕಂಪಲ್ಸರಿ, ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆಯಿಂದ ಏಳುವಾಗ ಇದನ್ನು ಒಂದು ಸಾರಿ ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಒಳಪಾಟಿ ಶ್ರೀ ಅತರ್ಕ್ಯ ಅವಧೂತ ಹೇ ಸ್ಮರಣ ಗ್ರಾಮಿ ಅಶಕ್ಯ ಈ ಶಕ್ಯ ಕರ್ತಿಲ ಸ್ವಾಮಿ ಅನ್ನೋದು ಅದು ಒಂದು 2-3 ಮಿನಿಟ್ಸಲ್ಲಿ ಒಂದು ಪೂರ್ತಿ ಮುಗಿದೋಗ್ಬಿಡುತ್ತೆ. ಅದನ್ನು ಕೇಳಿನೇ ನೀವು ಹಾಸಿಗೆಯಿಂದ ಕೆಳಗಡೆ ಇಡಿ. ಆಮೇಲೆ ಇದಕ್ಕೆ ಸೊ ಯಾವುದೇ ಥರದ ಮಡಿ ಮೈಲಿಗೆ ಇನ್ನೇನೂ ಇಲ್ಲ. ಯಾಕಂದರೆ ಇದು ಮೊಬೈಲಲ್ಲಿರೋದ್ರಿಂದ ಆ ಒಂದು ಪಾಸಿಟಿವ್ ವ್ಯೂಸ್ ಕೂಡ ಆ ಒಂದು ವಿಡಿಯೋ ಮುಖಾಂತರ ನಿಮ್ಮ ಮನೆಯಲ್ಲಿ ಟ್ರಾನ್ಸ್ಪರೆಂಟ್ ಆಗ್ತಾ ಇರುತ್ತೆ. ಇದಕ್ಕಿಂತ ಮುಖ್ಯವಾಗಿ ನಂಬಿಕೆ, ವಿಶ್ವಾಸ ತುಂಬಾ ಮುಖ್ಯ. ಮಹಾರಾಜರು ನಮ್ಮ ಜೊತೆಯಲ್ಲಿದ್ದಾರೆ, ಖಂಡಿತವಾಗಿಯೂ ನನ್ನನ್ನು ಕೈ ಬಿಡಲ್ಲ, ಏನಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋ ಒಂದು ವಿಶ್ವಾಸ, ನಂಬಿಕೆ ಇಟ್ಟು ಇದನ್ನು ನೀವು ಖಂಡಿತವಾಗಿಯೂ ನೀವು ಮಾಡಿ. ಸೊ ಇದರಿಂದ ತುಂಬ ಒಂದು ಪಾಸಿಟಿವ್ ವ್ಯೂಸು ಬರುತ್ತೆ. ಸೊ ತಾರಕ ತೀರ್ಥ ರೆಡಿ ಮಾಡೋದನ್ನು ನಿಮ್ಗೆ ಹೇಳಿದ್ದೀನಿ ನಾನು. ಸೊ ಸುಮಾರು ಜನರಿಗೆ ತಾರಕ ತೀರ್ಥ ಮಾಡೋದು ಕಷ್ಟ ಅಂತ ನನಗೆ ವಿಡಿಯೋ ಮಾಡಿ ಹೇಳ್ತಾ ಇರ್ತಾರೆ. ಸೊ ನೀವು ಕೂಡ ಇದನ್ನು ಒಂದು ತಾಮ್ರ ತಮಗೆ ಮೇಲೆ ಇಟ್ಟು ಆ ನೀರನ್ನು ನೀವು ಯೂಸ್ ಮಾಡ್ಕೋಬೋದು, ಹೆಲ್ತ್ ಇಶ್ಯೂ ಇದ್ದವರು, ಆಮೇಲೆ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಇರೋರು ಅವರು ಕೂಡ ಈ ತೀರ್ಥನ ಮನೆಯಲ್ಲಿ ಎಲ್ರಿಗೂ ಪ್ರೋಕ್ಷಣೆ ಮಾಡಬೇಕು. ಆಮೇಲೆ ಆ ನೀರನ್ನು ಕುಡಿಬೇಕು. ಸೊ will be so ನಾಳೆಯಿಂದ, ಇವತ್ತು ರಾತ್ರಿ ಟೆಲಿಕಾಸ್ಟ್ ಆಗುತ್ತೆ ಇದು. ಸೊ ನಾಳೆ ಬೆಳಗ್ಗೆಯಿಂದ ಇದನ್ನು ನೀವು ಕಂಪಲ್ಸರಿ ನೀವು ಮಾಡ್ಬೋದು. ಸೊ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಎರಡೂ ವೀಡಿಯೋ ಕೂಡ ಒಂದೇ ದಿವ್ಸಕ್ಕೆ ಬಿಡ್ತಾಯಿದ್ದೀನಿ. ಸೊ ಈ ಲಿಂಕ್ನ, ಆ ಒಂದು ಲಿಂಕ್ನ ಎಲ್ರಿಗೂ ಕಳಿಸಿ. ಇವೆರಡೂ ಲಿಂಕು ಎಟ್ ಅ ಟೈಮ್ ಒಂದೇ ಲೆವೆಲಲ್ಲೇ ಇರುತ್ತೆ, ಒನ್ ಬೈ ಒನ್, ಭಾಗ 1 ಭಾಗ 2 ಅಂತಿರುತ್ತೆ. ತಾರಕ ಮಂತ್ರ ಭಾಗ 1 ಭಾಗ 2. ಈ ಒಂದು ವಿಡಿಯೋ ಭಾಗ 1ದಲ್ಲಿರುತ್ತೆ, ಅದು 2ದಲ್ಲಿರುತ್ತೆ. ಇದು ಲಿಂಕು. ಓಕೆ, ಸೊ ಅದು ಡೈರೆಕ್ಟಾಗಿ ತಾರಕ ಮಂತ್ರನೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅದರಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಆಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ಇವತ್ತು ರಾತ್ರಿಯಿಂದ ಇದರ ಒಂದು ಪ್ರತಿಫಲ ಲಾಭ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಶ್ರೀ ಸ್ವಾಮಿ ಸಮರ್ಥ, ಜೈ ಜೈ ಸ್ವಾಮಿ ಸಮರ್ಥ.